ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಟೇಪ್ ಇಟ್ಕೊಂಡಿದ್ದು ಕಟ್ ಮಾಡಪ್ಪ.
ಕೈ ಬಿಡಿ ಅಣ್ಣ.
ಅಷ್ಟೇ.
ಸ್ವಲ್ಪ ಇಳಿಸಪ್ಪ ಮೊಬೈಲ್.
ಮಾತನ್ನು ಮುಗಿಸ್ತಾನೆ. ನಮಸ್ಕಾರ, ಜೈ ಹಿಂದ್, ಜೈ ಕಾರ್ಮಿಕ. ಇವತ್ತು ಕೃಷಿ ಕೃಷಿ ಕ್ಷೇತ್ರದಲ್ಲೂ ಕೂಡ ಅದೇ ರೀತಿ ಇದೆ. ಕೃಷಿ ಕಾರ್ಮಿಕ ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತೊಂದು ಹಬ್ಬ. ಈ ಹಬ್ಬದ ವಾತಾವರಣದಲ್ಲಿ ಯಾರು ಕಾರ್ಮಿಕರಿದ್ದಾರೆ, ಕೆಲ ಇವತ್ತು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇರ್ಬೋದು, ಈ ವಿವಿಧ ಕ್ಷೇತ್ರಗಳಲ್ಲಿ ಕಟ್ಟಡ ಕಾರ್ಮಿಕರಿರ್ಬೋದು, ಬೇರೆ.
ಯಶಸ್ವಿರವರೇ, ನಾರಾಯಣಪ್ಪನವರೇ, ಜಯಂತ್ ಅವರೇ, ಇನ್ನು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ, ನಿಜವಾಗ್ಲೂ ಸಹ ನಾನು ನಾವು ಯಾರಿಗಾದ್ರೂ ಮೆಚ್ಚಬೇಕು ಅಂತಂದ್ರೆ ನಿಮ್ಮನ್ನ ಮೆಚ್ಚಬೇಕು. ಇವತ್ತು ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಇಷ್ಟೊಂದು ತಡವಾಗಿ ಬಂದಿದ್ದಕ್ಕೆ ಎಲ್ಲರಲ್ಲೂ ಸಹ ನಾನು ಕ್ಷಮೆಯನ್ನ ಕೇಳ್ತೇನೆ.
ಹಾಗೆ ಮತ್ತೋರ್ವ ಗಣ್ಯರು ಮತ್ತು ಶಿಕ್ಷಣದಾತರು ಅಂತ ಅನಿಸ್ಕೊಂಡಿರ್ತಕ್ಕಂಥ Shri K V Naveen Kiran sir ಕಾರ್ಮಿಕರ ಪರವಾಗಿ ಮತ್ತು ಈ ಒಂದು ದಿನದ ಮಹತ್ವವನ್ನು ತಿಳಿಸ್ಕೊಳ್ಬೇಕಾಗಿ ಅವರಲ್ಲಿ ಮನವಿ.